ಅವಳು ಬಂದಿದ್ದು ನಂಬಿಕೆಯಿಂದ ತನ್ನ ಆರೋಗ್ಯ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳಲು. ಆದರೆ ಆಕೆಯ ನಂಬಿಕೆಯನ್ನು ದುರುಪಯೋಗಪಡಿಸಿಕೊಂಡ ಆ ವೈದ್ಯ ತನ್ನ ವೃತ್ತಿಯ ಪ್ರಾವಿತ್ರ್ಯತೆಯನ್ನು ಅಮಾನವೀಯವಾಗಿ ಮಣ್ಣು ಪಾಲು ಮಾಡಿದ. ಘಟನೆ ನಡೆದಿದ್ದು ಬೆಂಗಳೂರು ಹೊರವಲಯದ ಆನೇಕಲ್ ಪಟ್ಟಣದಲ್ಲಿ. ಹೊಟ್ಟೆ ನೋವಿನಿಂದ ಬಳಲುತ್ತಿದ್ದ ಮಹಿಳೆಯೊಬ್ಬರು ತಮ್ಮ ಪತಿಯೊಂದಿಗೆ ಪ್ಲಾಸ್ಮಾ ಮೆಡಿನೋಸ್ಟಿಕ್ಸ್ ಸ್ಕ್ಯಾನಿಂಗ್ ಸೆಂಟರ್ಗೆ ಬಂದಿದ್ದರು. ಅವರನ್ನು ಸ್ಕ್ಯಾನ್ ಮಾಡಬೇಕಾದವನು ರೇಡಿಯಾಲಜಿಸ್ಟ್ ಜಯಕುಮಾರ್. ಸ್ಕ್ಯಾನಿಂಗ್ ನಡೆಯುವ ವೇಳೆ ಆತ ಅಸಭ್ಯವಾಗಿ ವರ್ತಿಸಲು ಶುರು ಮಾಡಿದ. ಮಹಿಳೆಯ ಮೈಕೈ ಮುಟ್ಟಿದ. ಅಷ್ಟೇ ಅಲ್ಲ, ಅತ್ಯಂತ ಹೀನಾಯವಾಗಿ ನಡೆದುಕೊಂಡು ಆಕೆಯ ಖಾಸಗಿ ಅಂಗಕ್ಕೆ ಕೈ ಹಾಕಿ ಲೈಂಗಿಕ ಕಿರುಕುಳ ನೀಡಿದ. ಕಾಮಾಂಧನಂತೆ ವರ್ತಿಸಿದ ಡಾಕ್ಟರ್. ಆ ಮಹಿಳೆ ವಿರೋಧ ವ್ಯಕ್ತಪಡಿಸಿದಾಗ ಈ ವಿಚಾರವನ್ನು ಹೊರಗೆ ಹೇಳದಂತೆ ಬೆದರಿಕೆ ಹಾಕಿದ. ಆದರೆ ಆ ಮಹಿಳೆ ಹೆದರಲಿಲ್ಲ. ತನಗೆ ನಡೆದ ಅನ್ಯಾಯವನ್ನು ಮೊಬೈಲ್ನಲ್ಲಿ ರೆಕಾರ್ಡ್ ಮಾಡಿಕೊಂಡಳು. ಕೂಡಲೇ ಆನೇಕಲ್ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದಳು. ಆದರೆ ಇಲ್ಲಿ ಮತ್ತೊಂದು ಆಘಾತ. ದೂರು ದಾಖಲಿದ್ದರೂ ಆನೇಕಲ್ ಪೊಲೀಸರು ಆರೋಪಿ ಜಯಕುಮಾರ್ನನ್ನು ಠಾಣೆಗೆ ಕರೆಸಿ ಕೇವಲ ವಿಚಾರಣೆ ಮಾಡಿ ಸುಮ್ಮನೆ ಬಿಟ್ಟು ಆತನನ್ನ ಕಳುಹಿಸಿದರು. ಘಟನೆ ನಡೆದು 10 ದಿನಗಳಾದರೂ ಯಾವುದೇ ಕ್ರಮ ಕೈಗೊಂಡಿರಲಿಲ್ಲ. ಇದರಿಂದ ಕೆರಳಿದ ಸ್ಥಳೀಯರು ಮತ್ತು ಕರವೇ ರಾಜ್ಯ ಉಪಾಧ್ಯಕ್ಷ ಲೋಕೇಶ್ ಗೌಡ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆ ನಡೆಯಿತು. ಪೊಲೀಸರ ನಿರ್ಲಕ್ಷ್ಯದ ವಿರುದ್ಧ ಆಕ್ರೋಶ ಭುಗಿಲೆದ್ದಿತು. ಆನೇಕಲ್ ಇನ್ಸ್ಪೆಕ್ಟರ್ ತಿಪ್ಪೇಸ್ವಾಮಿ ವಿರುದ್ಧ ಶೋಷಣೆಗಳು ಮುಳುಗಿದವು. ಕೂಡಲೇ ಆರೋಪಿಯನ್ನು ಬಂಧಿಸದಿದ್ದರೆ ಪಟ್ಟಣ ಬಂದ್ ಮಾಡುವ ಎಚ್ಚರಿಕೆ ನೀಡಲಾಯಿತು. ಕೊನೆಗೂ ಸಾರ್ವಜನಿಕರ ಆಕ್ರೋಶಕ್ಕೆ ಮತ್ತು ಹೋರಾಟಕ್ಕೆ ಮಣಿದ ಪೊಲೀಸರು ರೇಡಿಯಾಲಜಿಸ್ಟ್ ಜಯಕುಮಾರ್ನನ್ನು ಬಂಧಿಸಿದರು. ವೈದ್ಯಕೀಯ ವೃತ್ತಿಯ ಮುಖವಾಡದ ಹಿಂದೆ ಅಡಗಿದ್ದ ಕಾಮುಕನ ಕೃತ್ಯ ಬಯಲಾಯಿತು. ಮಹಿಳೆಯ ಸುರಕ್ಷತೆ ಮತ್ತು ನ್ಯಾಯಕ್ಕಾಗಿ ನಡೆದ ಹೋರಾಟದಲ್ಲಿ ಸತ್ಯಕ್ಕೆ ಜಯ ಸಿಕ್ಕಿತು. ಆದರೆ ಪ್ರತಿಯೊಂದು ಸೇವಾ ವಲಯದಲ್ಲಿಯೂ ಇಂತಹ ಕರಾಳ ನೆರಳುಗಳು ಇರುವುದು ಸಮಾಜಕ್ಕೆ ಎಚ್ಚರಿಕೆಯ ಗಂಟೆ.
ನಾನು ಫಸ್ಟ್ ಟೈಮ್ ಸ್ಕ್ಯಾನಿಂಗ್ ಹೋಗಿದ್ದೆ. ಸ್ಕ್ಯಾನಿಂಗ್ ಫುಲ್ ಮುಗ್ದೋಗಿತ್ತು. ಸ್ಕ್ಯಾನಿಂಗ್ ಮುಗ್ದೋಗಿದೆ, ಮತ್ತೆ ಏನು ಬರಬೇಕು ಅಂತ ಹೇಳಿದ್ದೆ. ಇಲ್ಲ, 2 ಗ್ಲಾಸ್ ನೀರು ಕುಡೀರಿ, ಮತ್ತೆ ಸ್ಕ್ಯಾನ್ ಮಾಡಬೇಕು ಅಂತಂದರು.
ನಾನು ನೀರು ಕುಡ್ದ್ಬಿಟ್ಟು ವೇಟ್ ಮಾಡ್ತಾಯಿದ್ದೆ. ಆಮೇಲೆ ಅವ್ರಿಗೆ ಹೇಳ್ದೆ, ಇಲ್ಲ ಡಾಕ್ಟ್ರು ಸರಿ ಇಲ್ಲ, ನನಗೆ ಎಲ್ಲೆಲ್ಲೋ ಕೈ ಹಾಕ್ತಾನೆ, ನಾನು ಹೇಳ್ತಾ ಇದ್ದೀನಿ ಇಲ್ಲಿ ಪೇನ್ ಇದೆ, ಇಲ್ಲಿ ಸ್ಕ್ಯಾನ್ ಮಾಡಿ ಅಂದರೆ ಎಲ್ಲೆಲ್ಲೋ ಕೈ ಹಾಕ್ತಾ ಇದ್ದಾರೆ ಅಂತ ನಮ್ಮ ಮನೆಯವ್ರಿಗೆ ಹೇಳ್ದೆ. ಬಟ್ ನಮ್ಮ ಮನೆಯವ್ರು ಹಂಗೆ ಹೆಂಗೆ ಮಾಡ್ತಾರೆ ಡಾಕ್ಟ್ರು, ಇಲ್ಲ ನನ್ಗೆ ಗೊತ್ತು, ನಾನು ಒಳಗಡೆ ಏನು ನಡ್ದಿದೆ ಅಂತ ನನ್ಗೆ ಗೊತ್ತು ಅಂತ ನಮ್ಮ ಮನೆಯವ್ರಿಗೆ ಹೇಳ್ದೆ. ಆಮೇಲೆ ಮತ್ತೊಂದು ಸಲ ಅಯ್ಯಪ್ಪನ ಡಾಕ್ಟರ್ ಸ್ಕ್ಯಾನ್ ಮಾಡ್ತೀನಿ ಬನ್ನಿ ಅಂತಂದರು. ಮತ್ತು ನನ್ನ ನೆಕ್ಸ್ಟ್ ನಂದಿತ್ತು, ಹೋದೆ, ಕ್ಯಾಮ್ರಾ ಆನ್ ಮಾಡ್ಕೊಂಡು ಹೋದೆ ಸರ್. ಹೋಗ್ಬಿಟ್ಟು ಕೈಯಲ್ಲಿ ಇಟ್ಕೊಂಡಿದ್ದೆ ಫೋನು. ಅವರು ಫೋನ್ ಅಲ್ಲಿ ಸೈಡಿಗೆ ಇಕ್ಕು ಅಂದರು. ನಾನು ತಲೆ ಹತ್ರ ಇಟ್ಕೊಂಡಿದ್ದೆ, ಅದು ವಿಡಿಯೋ ಆಗಲಿಲ್ಲ. ಆಮೇಲೆ ಮತ್ತೆ ಇಲ್ಲಿ ವಿಡಿಯೋ ಆಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಮತ್ತೆ ಎತ್ಬಿಟ್ಟು ನನ್ನ ರೈಟ್ ಸೈಡಲ್ಲಿ ಇಟ್ಟಿದ್ದೆ. ಆಮೇಲೆ ಇವರೆಲ್ಲ ಈ ಥರ ಎಲ್ಲ ಮಾಡ್ತಾಯಿದ್ರು. ಅವ್ರ ಹತ್ರ ಚಾಕು, ಆ್ಯಸಿಡ್ಡು, ಆಮೇಲೆ ಸಿರಿಂಜಲ್ಲಿ ಏನೋ ಏನಿತ್ತೋ ಬಟ್ ಗೊತ್ತಿಲ್ಲ, ಅವರೇ ಇವು ಮೂರು ವಸ್ತು ಹತ್ರ ಇಟ್ಕೊಂಡಿದ್ರು. ಆಮೇಲೆ ಬೆಡ್ಡಿಂದ ಇಳ್ದೆ ನಾನು. ಇಳಿದು ಅವ್ರು ಸ್ಕ್ಯಾನ್ ಮಾಡೋ ಜಾಗದಿಂದ ಆ ಕಡೆಯಿಂದ ಸ್ಕ್ರೀನ್ ತೆಗೆದ್ಬಿಟ್ಟು ಡೋರ್ ಹತ್ರದಿಂದ ಓಡ್ ಬಂದೆ. ಮತ್ತೆ ಎರಡು ಕೈ ಬಿಗಿಯಾಗಿ ಇಟ್ಕೊಂಡು ಬಾಯಿಗೆ ಅವ್ರ ಕೈ ಇಟ್ಬಿಟ್ಟು ಉಸಿರಾಡೋಕ್ಕಾಗ, ನನ್ಗೆ ಉಸಿರಾಟ ತೊಂದರೆ, ಆಮೇಲೆ ಉಸಿರಾಡೋಕ್ಕಾಗಿಲ್ಲ. ಮತ್ತೆ ಹೇಳ್ಕೊಂಬಂದು ತೊಡೆ ಮೇಲೆ ಕುಂದಿರ್ಸ್ಕೊಂಡ್ರು. ಈ ಥರ ಎಲ್ಲ ಬಲವಂತ ಮಾಡಿದ್ದಾರೆ ನನ್ನ ಜೊತೆ. ಯಾವ ಹೆಣ್ಣಿಗೆ ಆಗ್ಬಾರ್ದು, ಅವರಿಗೆ ಅರೆಸ್ಟ್ ಮಾಡಬೇಕು ಸರ್. ತುಂಬ ಕಾಮ ದೃಷ್ಟಿ ಅವನು, ಡಾಕ್ಟರ್ ಅಲ್ಲ, ತುಂಬ ಅಸಹ್ಯವಾಗಿ ನಡ್ಕೊಂತಾನೆ.